ಎಂಟರ್ಟೈನರ್ಸ್ ಬ್ಯಾನರ್ ಅಡಿಯಲ್ಲಿ manada kadalu ಅಂತ ಹೇಳಿ ಇವತ್ತು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗಿದೆ. ಬಹಳ ಅದ್ಭುತವಾಗಿದೆ ಪಿಕ್ಚರ್ ಮಾತ್ರ. ಎರಡ್ ಸಾವಿರದ ಆರರಲ್ಲಿ ಮುಂಗಾರು ಮಳೆಗೆ ಯಾವ ರೀತಿ ಕ್ಯಾಮ್ರಾ ವರ್ಕ್ ಇತ್ತು, ಸೇಮ್ ಟು ಸೇಮ್ ಅದೇ ತರ ಕ್ಯಾಮ್ರಾ ವರ್ಕ್ ಇದೆ. ಮತ್ತೆ ಇಬ್ರು ಹೊಸ ನಾಯಕರನ್ನ ಮತ್ತೆ ಒಬ್ಬ ನಾಯಕರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ನಿಜವಾಗ ಕೂಡ ಅವರಿಗೆ ಮುಂದಿನ ಭವಿಷ್ಯ ಇದೆ. ಯಾಕೆಂದ್ರೆ ಈ ಚಿತ್ರ ಅಷ್ಟು ಅದ್ಭುತವಾಗಿದೆ, ಎಲ್ಲಾ ಥರನೂ ಅಷ್ಟೇ. ಆಮೇಲೆ ರಂಗಾಯಣ ರಘು ಅವ್ರದ್ದು ಮಾತ್ರ ಮನೋಜ್ಞ ಅಭಿನಯ. ಅವರು ಜಾಸ್ತಿ ಕಾಮಿಡಿ ಇಲ್ಲ ಅಂದ್ರೂ ಕೂಡ ಅವರು ವಿಲನ್ ತರ ಕಂಡ್ರು ಕೂಡ ಬಹಳ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ಮತ್ತು ಈ ಚಿತ್ರ ನಿಜವಾಗ್ಲೂ ಒಳ್ಳೆ ಸಕ್ಸಸ್, ಯಶಸ್ಸು ಪಡೆದೇ ಪಡೀತದೆ ಅಂತ ನಮ್ಗಂತೂ ನಂಬಿಕೆ ಇದೆ. ನಾವು ನೋಡಿದ್ದೇವೆ ಮತ್ತು ನಮ್ಮ ಕುಟುಂಬವನ್ನು ಇನ್ನೂ ಒಂದ್ಸರಿ ಕರ್ಕೊಂಡ್ಬಂದು ನೋಡೋದು ನೋಡುವಂತ ಚಿತ್ರ. ಆಮೇಲೆ ಎಲ್ಲಾ ಬಗೆಯ ಜನರು ನೋಡ್ಬೋದು. ಸಾಂಸಾರಿಕವಾದಂಥ ಚಿತ್ರ, ಒಂದು ಒಳ್ಳೆ ಮೆಸೇಜ್ ಇಟ್ಟಿದ್ದಾರೆ. ಬರೀ ಪ್ರೀತಿ ಪ್ರೇಮ ಅಲ್ಲ, ಜೀವನ ಬದುಕು ಅನ್ನೋದನ್ನ ಬದುಕಿ ತೋರಿಸ್ಬೇಕು ಅಂತೇಳಿ. ಮತ್ತೆ ನಮ್ಮ ಆಯುರ್ವೇದದ ಬಗ್ಗೆ, ಔಷಧಿಯ ಬಗ್ಗೆ, ಗಿಡಮೂಲಿಕೆಗಳ ಬಗ್ಗೆ ಬಹಳ ನಮ್ಮ ಹಿಂದೂಗಳಲ್ಲಿ ಒಂದು ನಂಬಿಕೆ ಇತ್ತು. ಆ ವೇದ ಋಷಿಮುನಿಗಳ ಕಾಲದಿಂದ, ವೇದ ಆಯುರ್ವೇದದ ಕಾಲದಿಂದ ನಿಜವಾಗ ಕೂಡ ಆ, ಆಯುರ್ವೇದ ಅನ್ನೋದು ನಮ್ಮ ಜೀವನಕ್ಕೆ ಬಹಳ ಮುಖ್ಯ. ಅದು ಬೆಟ್ಟ, ನಮ್ಮ ಕಾಡು, ನಮ್ಮ ಪರಿಸರ ಎಲ್ಲ ಸಂರಕ್ಷಣೆ.
ಸರ್, ತುಂಬಾ ಚೆನ್ನಾಗಿತ್ತು ಸಿನಿಮಾ. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. ಅವತ್ತು ಮಳೆ ಒಳಗೆಲ್ಲ ನೆನೆಸಿದ್ರು, ಇವತ್ತು ಸಮುದ್ರಕ್ಕೆ ಡೈರೆಕ್ಟ್ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಆ, ನಮ್ಮ ಯೋಗರಾಜ್ ಸರ್ ಇತ್ತೀಚಿನ ಇದರಲ್ಲಿ ನನಗೆ love story, cute cute love story, ಅವ್ರ ತರಲೆ ತುಂಟಾಟಗಳು ಕೆಲವು ಮಿಸ್ ಮಾಡ್ಕೊಂಡಿದ್ದೆ. ಈ ಸಿನಿಮಾದಲ್ಲಿ ಎಲ್ಲ ಇಡೀ ನಿಮಗೆ ನೋಡಿರ್ಬೋದು, ನಮಗೆ ಜಾಗನೇ ಸಿಕ್ಕಿಲ್ಲ ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಸಿನಿಮಾ ಚೆನ್ನಾಗಿದೆ ಅಂತ. ಹ್ಮ್, ಒಂದ್ ಕಡೆ ಮನ್ಸಾರೆ ಖುಷಿಯಿಂದ ಒಬ್ಬ ಆಡಿಯನ್ಸ್ ಆಗಿ ಆಚೆ ಬರ್ತಾ ಇದ್ದೀನಿ ಸರ್ ಈ ಸಿನಿಮಾ ನೋಡಿ.
ಓಕೆ, ಫ್ಯಾಮಿಲಿ ನೋಡ್ಬೋದಾ ಯಾವ ತರ?
ಎಲ್ಲ ಫ್ಯಾಮಿಲಿ, ಕಾಲೇಜ್ ಹುಡುಗರು, ಎಲ್ಲ ಮಿಡಲ್ ಕ್ಲಾಸ್, ಲೋ ಕ್ಲಾಸ್ ಎಲ್ಲರೂ ಈ ಸಿನಿಮಾ ನೋಡ್ಬೋದು, ಫುಲ್ ಎಂಜಾಯ್ ಮಾಡ್ಬೋದು ಸರ್.
ಓಕೆ, ಒಂದೇ ಒಂದು ಡೈಲಾಗ್ ಹೊಡೀರಿ ಬಸ್ ಯಾವ್ದಾನ.
ಸರ್ ಯಾ
ಎಲ್ಲ ಹೊಡೀರಿ, ಏನಾದ್ರು ಒಂದು ಮಾತಾಡಿ.
ಸರ್, ಏನ್ ಡೈಲಾಗ್ ಎಲ್ಲ ಏನು ಬರಲ್ಲ. ಈಗಿನ ಈಗಿನ ಸಿನಿಮಾ ಮಾಡ್ತೀವಿ, ನಮ್ದು ಸಿನಿಮಾ ರಿಲೀಸ್ ಆದಾಗ ಎಲ್ಲ ಡೈಲಾಗು ಹೇಳ್ಬಿಡ್ತೀವಿ sir.
ಹಾ, ಈ ಕಡೆ ಬನ್ನಿ, ಅಲ್ಲಿ ಪ್ಲೀಸ್ ಬರ್ತಿದೆ.
Okay, thank okay thank you sir. ಎಲ್ಲರೂ ಕೂಡ manada kadalu ಸಿನಿಮಾ ನೋಡಿ. ನನಗಂತೂ ಜಾಗ ಸಿಗದೆ ಮೆಟ್ಲ ಮೇಲೆ ಕೂತ್ಕೊಂಡು ಸಿನಿಮಾ ನೋಡಿದ್ದೀನಿ. ನಿಮಗೂ ಜಾಗ ಸಿಗುತ್ತೆ, ಹೆಂಗೆ ನೋಡ್ಕೊಂಡು ಜಾಗ ಮಾಡ್ಕೊಂಡು ಸಿನಿಮಾ ನೋಡಿ. Thank you.
ಈಗ ತಗೋ ಹೋಗ್ಲಿ ಒಂದು.
ಎರಡು ನಿಮಿಷ ತಗೊಂಡೆ.
ಹ್ಮ್ ಇದು ಲೈಟಾಗಿ ಸ್ಮಾರ್ಟ್ ಆಗಿ ಹೇಳ್ಬಿಡು.
ಲೈಟಾಗಿ ಸ್ಪಾಟ್ ಆಗಿ ಹೇಳ.
ಹಾ.
ಇವತ್ತು manada kadalu ಸಿನಿಮಾ ನೋಡಕ್ ಬಂದಿದೆ, ತುಂಬ ಖುಷಿ ಆಯಿತು. ಕ್ಲೈಮ್ಯಾಕ್ಸಲ್ಲಿ ಕಣ್ಣಾಗ ನೀರೇ ಬಂತು. ಬಟ್ ಈ ಸಿನಿಮಾ ನೋಡಿ ನಾನು ಹೇಳೋದು ಒಂದೇ, ಒಂದು ಹುಡುಗಿನ ಬಿಟ್ಟು ಸಾಯೋದಕ್ಕಿಂತ ಒಂದು ಹುಡುಗಿನ ಇನ್ನೊಬ್ರು ಬಿಟ್ಕೊಟ್ಟು ಬದುಕೋದಿದೆಯಲ್ಲ, ಅದು ನರ್ಕ, ನರ್ಕ ಯಾತ್ರೆ ಅಂತ ಹೇಳ್ತಾರೆ. ಆ ನರ್ಕ ಯಾವ ಹುಡುಗನಿಗೂ ಬೇಡ. ಬಟ್ ಆ ನೋವಲ್ಲಿ ತುಂಬ ಜನ ಹುಡುಗರು ಎಷ್ಟೋ ಜನ ಸಾಯ್ತಿದ್ದಾರೆ, ಏನೇನೋ ಆಗ್ತಾ ಇದ್ದಾರೆ. ಬಟ್ ಅಂಥವ್ರು ಬಟ್ ಬಂದು ಸಿನಿಮಾ ನೋಡ್ಕೋಬೇಕು, ಎಲ್ಲೋ ಅವ್ರ ಬದುಕಿಗೆ ಒಂದು ಅರ್ಥ ಸಿಗುತ್ತೆ ಅನ್ಕೊಂತೀನಿ. ಯಾಕೆ ಸಾಯೋದೇ ಜೀವನ ಅಲ್ಲ, ಬದುಕೋದು ಜೀವನ. ಜೀವನ ಅಂದ್ರೆ ಏನು ಗೊತ್ತಾ, ಪ್ರೀತಿ ತುಂಬ ಚಿಕ್ಕದು, ಜೀವನ ತುಂಬ ದೊಡ್ಡದು. ಆ ಜೀವನ ಜೀವನಕ್ಕೋಸ್ಕರ ಬದುಕಬೇಕು, ಸಾಯೋದೇ ಜೀವನ ಅಲ್ಲ.
ಓಕೆ, Thank you.
ಒಳ್ಳೇದಾಗ್ಲಿ. Thank you bro. ಚೆನ್ನಾಗಿತ್ತಾ?
ಅಷ್ಟೇ ಹಂಗೆ.
ಬ್ರದರ್, ನಿಜವಾಗ್ಲೂ ಮನದ ಕಡಲು ಸಿನಿಮಾ ನೋಡಿದೆ. ಸಿನಿಮಾ ಏನಂದ್ರೆ ಲಾಸ್ಟಲ್ಲಿ ಒಂಥರ ತುಂಬಾ ಕಾಡ್ಬಿಡುತ್ತೆ ಸರ್, ಒಂಥರ ಕಚ್ಗುಳಿ ಇಟ್ಬಿಡುತ್ತೆ. ಆ ಟ್ರಯಾಂಗಲ್ ಲವ್ ಸ್ಟೋರಿ ಏನಾಗುತ್ತೆ ಏನಾಗುತ್ತೆ ಅಂತ ಅಂದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ನಿಜವಾಗ್ಲೂ ಟ್ವಿಸ್ಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬದುಕಿನ ಬಗ್ಗೆ ಒಂದು ಮೆಸೇಜ್ ಹೇಳಿದ್ದಾರೆ. ಯೋಗರಾಜ್ ಭಟ್ರ ಸ್ಪೆಷಾಲಿಟಿನೇ ಅದು. ಅಂದ್ರೆ ಪ್ರತಿಯೊಂದು ಸಿನಿಮಾದಲ್ಲೂ ಏನಾದ್ರೂ ಒಂದು ಹೊಸ ವಿಷಯ, ಹೊಸ ಮೆಸೇಜು, ಒಂದು ಕಚ್ಗುಳಿ ಇಟ್ಬಿಡ್ತಾರೆ. ಅದಕ್ಕೆ ಅವರು ಒಂಥರ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು. ಆಮೇಲೆ ಸಾಂಗ್ಸು ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ ಬ್ರದರ್. ಆ ಲಿರಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಆ ಸ್ಟೋರಿ, ಆ ಲೊಕೇಶನ್ಸ್ ನಿಜವಾಗ್ಲೂ ನಾನು ನೋಡೇ ಇಲ್ಲ ಬ್ರದರ್, ತುಂಬಾ ಅದ್ಭುತವಾಗಿದೆ. ಒಂಥರ ಬೇರೆ ತರ ಪ್ರಪಂಚ ಇದು ನಿಜವಾಗ್ಲೂ. ಆ ಮನದ ಕಡಲು, ಆ ಸಮುದ್ರ, ಆ ಮಳೆನಲ್ಲಿ ನೆಂದು ಬಂದಂಗೆ ಆಗ್ಬಿಡ್ತು ನಿಜವಾಗ್ಲೂ, ಕಾಡುತ್ತೆ ನಿಜವಾಗ್ಲೂ. ಇನ್ನೊಂದ್ಸಲ ನೋಡ್ಬೇಕು ಆಕ್ಚುಲಿ. ಅವ್ರ ರೈಟಿಂಗ್ ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ ಅವ್ರ ರೈಟಿಂಗಿಗೆ ಫ್ಯಾನ್ ಬ್ರದರ್. ಸೂರ್ಯ ಅವರಾಗಿರ್ಬೋದು, ಆ ಯೋಗರಾಜ್ ಭಟ್ರ್ ಆಗಿರ್ಬೋದು, ಅವ್ರ ತರ ರೈಟಿಂಗ್ ಯಾರ ಕೈಲೂ ಮಾಡಕ್ ಸಾಧ್ಯ ಸಾಧ್ಯ ಇಲ್ಲ. ಈಗ ಒಂದು ಫೈಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಆದ್ರೆ ಕತೆ ಅದ್ಭುತವಾಗಿದೆ. ಅದು ನನಗೆ ಇಷ್ಟ ಆಯ್ತು. ಆರ್ಟಿಸ್ಟ್ ಎಲ್ಲ ಹೊಸಬ್ರು ಬ್ರದರ್, ಒಂಥರ ಹಳಬರು ನೋಡ್ದಂಗೆ ಆಯ್ತು ನನಗೆ. ಅವರು ಹೊಸ ಹೀರೋ ಇದ್ದಂಗಿಲ್ಲ, ಒಂಥರ ಹಳೆ ಹೀರೋ ಅಂತ. ಯಾಕಂದ್ರೆ ನಮ್ಮ ಯೋಗರಾಜ್ ಭಟ್ರು ಪಳಗಿಸ್ಬಿಡ್ತಾರೆ. ಆ ಹೀರೋಯಿನ್ ಅಷ್ಟೇ, ಇಬ್ರು ಹೀರೋಯಿನ್ ಒಂಥರ ಥಿಯೇಟ್ರಿಂದ ಆಚೆ ಬಂದ್ರು ಮನ್ಸಲ್ಲಿ ಉಳಿತಾರೆ. ಇಷ್ಟ ಆಯ್ತು. Thank you.